ಒಂದು ವಾರ ಆದ್ರೂ, ವಾರ 15 ಆದ್ರೂ ತಡ್ಕಂತತೆ, ಅಂದ್ರೆ ಗಟ್ಟಿ ಇರ್ತದೆ. ಎಲ್ಲ ರೈತರಿಗೂ ನಮಸ್ಕಾರ. ನಮ್ಮ ಹೆಸರು ರೇವಣಸಿದ್ದಪ್ಪ ಅಂತ. ನಮ್ಮೂರು ಸೂರಹೊನ್ನೇ, ತಾಲೂಕು ಹೊನ್ನಾಳಿ, ದಾವಣಗೆರೆ ಜಿಲ್ಲೆ. ತಂದೆಯರಿದ್ದಾಳಿಂದ ನಾವು ತರಕಾರಿ ಬೆಳೀತಾ ಇದ್ದೀವಿ. ಹುಟ್ಟಿದಾಳಿಂದನೂ ನಾವು ಬೆಳೆದಂಗ ನಾವು ಬೆಳೀತಾ ಇದ್ದೀವಿ. ಮೆಣಸಿನ ಗಿಡ, ಟೊಮೊಟೊ, ಅಲಸಂದಿ, ಬೀನ್ಸು ಇವು ಬೆಳಿತೀವಿ. ಆಮೇಲೆ ಹೀರೆಕಾಯಿ, ಇದು ಹೇಗೆ ಟೊಮೊಟೊ ಮಾಡಿದಾವೆ, ಪರವಾಗಿಲ್ಲ, ಚೆನ್ನಾಗ್ ಬಂದತೆ ಒಟ್ಟಿಗೆ. ನಾವಿಲ್ಲೇ ನ್ಯಾಮತಿ ಮಾರ್ಕೆಟ್ಗೆ, ಇಲ್ಲೇ ನಮ್ಮ ಅಣ್ಣರಿಗೆ ಲೋಡ್ ಮಾಡಿಸ್ತಾರೆ. ಉಡುಪಿ ಕಡೆ ಸೈಡ್ ಅವ್ರಿಗೆ ಕೊಡ್ತೀವಿ ಇಲ್ಲೇ. ಕಾಯಿ ಕ್ವಾಲಿಟಿ ಚೆನ್ನಾಗಿದೆ, ಸೈಜು ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ, ಗಟ್ಟಿ ಇದೆ. ನಾವು ಇದು ಶಿವರಾತ್ರಿ ತನಕ ಕೊಯ್ಬೇಕು ಅಂತಾನೆ ಆಸೆ ಐತೆ. ಚಳಿ ಬಿದ್ದಂಗ ಬರ್ತದಮ್ಮ ಇದು. ಯಾಕೆ ಗೊತ್ತಾ? ಚಳಿ ಎಷ್ಟು ಬೀಳ್ತತೆ ಅಷ್ಟು ಡೆವಲಪ್ ಆಗತ್ತೆ ಗಿಡ. ಚಳಿಗೆ ಅದು ಕ್ಲಿಯರ್ ಆಗೋದು. ಸಾಯಿಲ್ ನೆಲಕ್ಕಾದ್ರೆ ಒಳ್ಳೆ ಇಳುವರಿ ತೆಗಿಬೋದು. ಅಂದ್ರೆ ಮಳೆ ಎದ್ವತ್ತದ್ವ ಆದ್ರೂ ತಡ್ಕಂತದ ಇದು. ಆಗ ಸುಮ್ ಬರ್ತಾನೆ ಐತ್ ಮಳೆ. ಈ ಮೊನ್ನೆ ಬಿಟ್ಟು ಬರೇ ಕೊಲ್ಸೋದಂಗ್ ಬೀಳ್ತೈತೆ. ಅಂತವ್ರಾಗ ಬದುಕಿರೋದು ನಮ್ ಪುಣ್ಯ ಅನ್ಬೇಕು. ಎಲ್ಲಾ ರೈತರು ಬೆಳಿಬೇಕು ಚೆನ್ನಾಗೆ. ರೈಟ್ ನಮ್ ಕೈಗಿಲ್ಲ, ಏನ್ ದೇವ್ರು ಕೊಡ, ಪರಮಾತ್ಮ ಕೊಟ್ಟಂಗೆ ನಾವ್ ಇಸ್ಕೊಳ್ಳೋರು ಅಷ್ಟೇ. ಎಲ್ಲರಿಗೂ ನಮಸ್ಕಾರ.